ಹಾಯ್ ಸರ್, ನಮಸ್ತೆ ಸರ್, ಹೇಗಿದ್ದೀರಾ ಸರ್? ಸರ್, ನನ್ನ ಮನೆ ಮೇಲೆ ಟೆರೆಸ್ಸಲ್ಲಿ ಒಂದು ಗೋಡೆಗೆ ಈ ಅರಳಿ ಮರ ಬೆಳ್ಕೊಳ್ತಾ ಇದೆ ಸರ್. ಅಂದರೆ ಇನ್ನೂ ತುಂಬ ದೊಡ್ಡದಾಗಿಲ್ಲ, ಸಣ್ಣ ಸ್ಟೇಜಲ್ಲೇ ಇದೆ. ಬಟ್ ಬೇರುಗಳು ತುಂಬ ಗಾಢವಾಗಿ ಬೆಳ್ಕೊಳ್ತಾ ಇರೋಂಥದ್ದೇ. ಅದು ತುಂಬ ದೊಡ್ಡದಾಯ್ತು ಅಂದರೆ ಗೋಡೆ ಗಿಡೆಲ್ಲ ಬಿರುಕು ಬಿಡುತ್ತೆ ಅಂತ ಹೇಳ್ತಾರೆ. ಈಗಲೇ ಅದನ್ನು ಕಟ್ ಮಾಡಿಬಿಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಏನು ಮಾಡೋದು ಸರ್? ದಯವಿಟ್ಟು ನನಗೆ ಗೈಡೆನ್ಸ್ ಕೊಡಿ ಪ್ಲೀಸ್. ಅದನ್ನು ಕಟ್ ಮಾಡೋದಾ ಅಥವಾ ಹಾಗೆ ಬಿಟ್ಬಿಡೋದಾ, ಏನು ಅದಕ್ಕೆ ಪರ್ಯಾಯ? ನನಗೊಂಚೂರು ಪ್ಲೀಸ್ ಹೇಳಿ ಸರ್. Thank you.
ಪ್ರೇಮ ತುಂಬಾ ಒಳ್ಳೇದಪ್ಪ. ಹಂಗ್ ಬಂದ್ರೆ ಅದು ಕಾಗೆಯ ಮಲದಿಂದ ಬರುತ್ತೆ. ಕಾಗೆ ಅರಳಿ ಮರದ ಬೀಜವನ್ನು ತಿಂದು ಅದರ ಮಲದಿಂದ ಹೊರಗಡೆ ಬಂದಾಗ ನಿಮ್ ಮಾಡಿ ಮೇಲೆ ಕೂತ್ಕೊಂಡಾಗ ಅದು ಬಂದಿರುತ್ತೆ. ಅದು ಒಳ್ಳೆ ಸೈನು. ಆದ್ರೆ ಇದೊಂದು ವೆಹಮ್ ಅಷ್ಟೇ, ಅದು ಬೇರು ಬಿಟ್ಕೊಂಡ್ರೆ ಮನೆ ಬೀಳುತ್ತೆ ಅನ್ನೋದು. ಯಾಕಂದ್ರೆ ಅದು ಇನ್ನಷ್ಟು ಸ್ಟ್ರಾಂಗ್ ಆಗಿ ಇಟ್ಕೊಳ್ಳುತ್ತೆ. ಅದಕ್ಕೆ ಉದಾಹರಣೆ ಕಾಂಬೋಡಿಯಾದಲ್ಲಿರೋ ಅಂಗರ್ವಾಟ್ ಟೆಂಪಲ್ದು ನೋಡು. ಆ ಟೆಂಪಲ್ನ ಬೀಳ್ದಂಗೆ ಇಟ್ಕೊಂಡಿದೆ ಮರಗಳು ಬೇರುಗಳೆಲ್ಲ. ಹಾಗಾಗಿ ಆದ್ರೆ ನೀ ಇದನ್ನ ಪ್ಲಾಂಟ್ ಎಕ್ಸ್ಪರ್ಟ್ನ ಯಾರನ್ನಾದ್ರೂ ಕರೆದು ಅಥವಾ ನೀನೇ ಪ್ರೀತಿಯಿಂದ ಆ ಬೇರುಗಳನ್ನ ಬ್ಲೇಡಿಂದ ಸಪರೇಟ್ ಮಾಡಿ, ಆ ಗಿಡನ ಸಪರೇಟ್ ಮಾಡಿ, ಅದಕ್ಕೆ ನಿಮ್ ತೋಟ ಮಾಡಿದ್ಯಲ್ಲ, ಆ ತೋಟದಲ್ಲಿ ಒಂದ್ ಕಡೆ ಹಾಕು ಅಥವಾ ಬೇರೆ ಎಲ್ಲಾದ್ರೂ ನೆಡೆಸು, ಪುಣ್ಯ ಬರುತ್ತೆ.